ರಸ್ತೆ ಬದಿ ಅಂಗಡಿ ಒತ್ತುವರಿ ತೆರವು, ಅಂಗಡಿ ಮಾಲೀಕರಿಂದ ರಸ್ತೆ ತಡೆದು ಪ್ರತಿಭಟನೆ.
ಅನ್ಯಾಯ ಮಾಡುತ್ತಿರುವ ಪುರಸಭೆ ಅಧಿಕಾರಿಗಳಿಗೆ, ಬಡವರಿಗೆ ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಪುರಸಭೆ ಅಧಿಕಾರಿಗಳಿಗೆ, ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಪುರಸಭೆ ಅಧಿಕಾರಿಗಳಿಗೆ, ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಪುರಸಭೆ ಅಧಿಕಾರಿಗಳಿಗೆ, ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿರುವ ಪುರಸಭೆ ಅಧಿಕಾರಿಗಳಿಗೆ ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
Kolar ಜಿಲ್ಲೆಯ Srinivasapur ಪಟ್ಟಣದ MG ರಸ್ತೆ ಪುರಸಭೆ ಅಧಿಕಾರಿಗಳ ನೇತೃತ್ವದಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ. ಒತ್ತುವರಿ ತೆರವುಗೊಳಿಸುವ ವೇಳೆ ಅಂಗಡಿ ಮಾಲೀಕರು ಹಾಗೂ ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ. ಯಾವುದೇ ಮಾಹಿತಿ ನೀಡದೆ ಏಕಾಏಕಿ ಒತ್ತುವರಿ ತೆರವು ಮಾಡುತ್ತಿರುವ ಆರೋಪ. ಸ್ಥಳಕ್ಕೆ ಜಿಲ್ಲಾಧಿಕಾರಿ, ತಾಲೂಕು ದಂಡಾಧಿಕಾರಿಗಳು ಬರುವಂತೆ ಅಂಗಡಿ ಮಾಲೀಕರ ಒತ್ತಾಯ. ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅಡಿಯಲ್ಲಿ ನೀವೇ ಹಣ ಕೊಡಿಸಿದ್ದೀರಿ, ಅಂಗಡಿ ತೆರವು ಮಾಡಿದ್ರೆ ಹಣ ಮರುಪಾವತಿ ಮಾಡುವುದು ಹೇಗೆಂದು ಮಹಿಳೆಯ ಪ್ರಶ್ನೆ. ಕನಿಷ್ಠ ಸಭೆ ಮಾಡದೆ, ಮಾಹಿತಿ ನೀಡದೆ ತೆರವು ಮಾಡುತ್ತಿದ್ದಾರೆ ಎಂದು ಆಕ್ರೋಶ.
ಬರಲ್ಲ, ಬರಬಾರ್ದು.
ನಾವು ಅಡ್ಡ ಬರ್ತೀವಿ ಸರ್. ನಾನು ಅಂಬೇಡ್ಕರ್ ಸಂಘದಲ್ಲಿ ಲೀಡರ್ ನಾನು.
ನೀವು ಯಾಕೆ ಮಾತಾಡಿ, ಮಾತಾಡಿ, ಮಾತಾಡಿ.
ಮಾತಾಡ್ತೀನಿ, ಅವಕಾಶ ಕೊಡಿ. ನೀವೆಲ್ಲ ಪುಡಿ ಪುಡಿ
ಏನು?
ಅಲ್ಲ, ಈ ರೋಡ್ಗಳು ಫುಟ್ಪಾತ್ ತೆರವು ಎಷ್ಟು ರೋಡ್ ಮಾಡಿದ್ದಾರೆ DC?
ಎಲ್ಲ ಮಾಡ್ತೀವಿ.
ಎಲ್ಲ ಮಾಡಿ ಸರ್, ಫಸ್ಟ್ ಆ
ಅಲ್ಲ, ಯಾವ್ಯಾವ ರೋಡ್
MG road ಎಲ್ಲ ಮಾಡ್ತೀವಿ, ಮತ್ತೆ JC road ಮಾಡ್ತೀವಿ ಹಂತ ಹಂತವಾಗಿ.
ಕಡೆಯಿಂದ ಮಾಡ್ಕೊಂಡ್ ಬರ್ರಿ, ಆಮೇಲೆ ಇದು ತಳ್ಳೀರಂತೆ
ಅಲ್ಲ, ಈಗ ನೀವು ಪ್ರತಿ ದಿನಾನು, ಪ್ರತಿ ವರ್ಷನೂ, ಪ್ರತಿ ವಾರ ಕೂಡ ಬರೀ MG road ಮೇಲೆ ನೀವು ಮಾತಾಡ್ತಕ್ಕಂಥದ್ದು. ಇವತ್ತು ರಾಜಾಜಿ ರೋಡ್ ಇದೆ, ಮತ್ತೆ ಆಜಾದ್ ರಸ್ತೆ ಇದೆ, ಮತ್ತೆ Kolar ರೋಡ್ ಇದೆ, ಮುಳಬಾಗಿಲು ರಸ್ತೆ.
ರಾಜಾಜಿ ರೋಡ್ ಕ್ಲಿಯರ್ ಆಯ್ತಲ್ಲ,
ಈ ರಸ್ತೆಗಳೆಲ್ಲ ಬಿಟ್ಟು ಬಿಟ್ಟು ಇವ್ರನ್ನೇ ಯಾಕೆ ಟಾರ್ಗೆಟ್ ಮಾಡ್ಕೊಳ್ತಾ ಇದ್ದೀರಿ?
ಎಲ್ಲಿದೆ ರಸ್ತೆ?
ಟಾರ್ಗೆಟು ಈಗ ನೀವು ಈಗ ರಸ್ತೆ ಅಲ್ಲ, ರಸ್ತೆ ಅಗಲೀಕರಣ ಮಾಡುವಂಥ ಸಂದರ್ಭದಲ್ಲಿ ಆಟೋಮೆಟಿಕ್ ತೆಗಿತಾರೆ.
ಜನರಿಗೆ ತೊಂದರೆ ಆಗ್ತಾ ಇರೋದು ಎಲ್ಲೂ ಇಲ್ಲ, ಇದು ಬಿಟ್ಟು.
ಈಗ ರಸ್ತೆ ಅಗಲೀಕರಣ ಇಲ್ಲ, ಫುಟ್ಪಾತ್ ಹೋಗೋ ಜಾಗ ಇದೆ, ಅವರು ಅಲ್ಲಿ ಮೋರಿ ಮೇಲೆ ಇದೆ.
ಇವಾಗ ಇದು ಟೆಂಡರ್, ಒಂದ್ ನಿಮಿಷ ಅರ್ಥ ಮಾಡ್ಕೋಣ, ಒಂದ್ ನಿಮಿಷ. ಇದು ಇದಾಗುತ್ತೆ, ಇದು DPR ಮಾಡ್ತಾ ಇದೀವಿ, ರೋಡ್ದು ಮಾಡ್ತೀವಿ, ಫುಟ್ಪಾತ್ ಆಗುತ್ತೆ. ಇವಾಗ ಫುಡ್ ಕೋರ್ಟ್ ಮಾಡ್ಬೇಕು.
ಸರ್. ಅದೆಲ್ಲ ಮಾಡ್ಕೊಂಡ್ ಬನ್ನಿ ಸರ್, ಆಮೇಲೆ ಮಾಡಿರಂತೆ.
ನೋಡಮ್ಮ ನೋಡಮ್ಮ, ನಮ್ ಕೆಲಸ ನಮ್ಗೆ ಅಡ್ಡಿ ಮಾಡಬೇಡ ಅಷ್ಟೇ.
ನಾವ್ ಅಡ್ಡಿನೇ ಸರ್ ನಾವ್ ಇವಾಗ.
ನಿಮ್ಮದಲ್ಲ ಇದು, ಪಬ್ಲಿಕ್ದು.
ಈಗ MLA ಅವರು, ಈಗ MLA ಅವ್ರು ಏನ್ ಹೇಳ್ತಾರೆ?
MLA ಸಾಹೇಬ್ರು ಮಾಡಿದೀವಿ.
ನಾವು ಪಬ್ಲಿಕ್ ಸರ್.
ಬರ್ರಿ, ಏ, ಕೆಲಸ ನೀವು ಮಾಡ್ರಿ.
ಬಿಲ್ಡಿಂಗ್ ಫುಟ್ಪಾತ್ ಮೇಲೆ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ. ಅದೆಲ್ಲ ಆಪೋಸಿಟ್, ಅದೆಲ್ಲ ನಾವು
ಪಬ್ಲಿಕ್. ಪಬ್ಲಿಕ್ ಅಂದ್ರೆ ಪಬ್ಲಿಕ್ ಅಂತ ಎಲ್ಲಂದ್ರೆ ಅಲ್ಲಿ ಮಾಡಕ್ಕಾಗಲ್ಲ.
ನಾವು ಪಬ್ಲಿಕ್ ತಾನೆ. ನಾವು ಪಬ್ಲಿಕ್ ತಾನೆ.
ಪಬ್ಲಿಕ್ ಅಂತ ಎಲ್ಲಂದ್ರೆ ಅಲ್ಲಿ ಮಾಡಕ್ಕಾಗಲ್ಲ. ಏ ತೆಗಿಯಪ್ಪ.
ಸರ್, ತೆಗೆಯೋದಲ್ಲ, ಒಂದ್ ನಿಮಿಷ.